ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Hosadurga Kallodu ಕನಕ ಗುರುಪೀಠ ಶಾಖಾ ಮಠದಲ್ಲಿ ಕೃಷಿ ಮೇಳ, ಹೊನಲು ಬೆಳಕಿನ ಕಬಡ್ಡಿ, ರಾಜ್ಯ ಮಟ್ಟದ ಟಗರು ಕಾಳಗ, ಕವಿಗೋಷ್ಠಿ, ನಾಡಿನ ಬಹುತೇಕ ಎಲ್ಲ ಸಮುದಾಯದ ಶ್ರೀಗಳ ಸಮ್ಮಿಲನವಾಯಿತು. ಹಾಗೂ ಕೊಪ್ಪಳದ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಬಿ ಕೆ ರವಿ, ಕನಕದಾಸ ಕೇವಲ ದಾರ್ಶನಿಕ ಮಾತ್ರ ಅಲ್ಲ, ವೈಚಾರಿಕ ಪ್ರಜ್ಞೆ ಬಿತ್ತಿ ಜಾತಿ ಜಾತಿಗಳ ಕುಲದ ನೆಲೆ ಪ್ರಶ್ನೆ ಮಾಡಿದ ಮಹಾನ್ ಚಿಂತಕರು. ಅವರ ಆದರ್ಶ ಗುಣಗಳು ನಮಗೆಲ್ಲ ಸ್ಫೂರ್ತಿ, ಪ್ರೇರಣೆ ಎಂದು ತಮ್ಮ ಅದ್ಭುತ ಮಾತುಗಳನ್ನು ಆಡಿದರು. ಜೊತೆಗೆ ಮಠದ ಆವರಣದಲ್ಲಿ ಲಕ್ಷ ದೀಪೋತ್ಸವದಲ್ಲಿ ತಾವು ದೀಪ ಹಚ್ಚಿ ಕನಕ ನಿಮ್ಮ ಬಾಳಲ್ಲಿ ಹೊಂಬೆಳಕು ಮೂಡಿಸಲೆಂದು ಆಶಿಸಿದರು. ವೇದಿಕೆಯಲ್ಲಿ ಸಾಣೆಹಳ್ಳಿ ಪಂಡಿತಾರಾಧ್ಯ ಶ್ರೀಗಳು, ಕುಂಚಟಿಗೆ ಮಠದ ಶ್ರೀಗಳು, ಉಪ್ಪಾರ ಮಠದ ಪುರುಷೋನ ಪುರುಷೋತ್ತಮಾನಂದ ಶ್ರೀಗಳು, ಹೊಸದುರ್ಗ ಕನಕ ಗುರುಪೀಠ ಕೆಲ್ಲೋಡು ಶ್ರೀ ಈಶ್ವರಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ಹೊಸದುರ್ಗ ಶಾಸಕ ಗೋವಿಂದಪ್ಪ, ಕಡೂರು ಶಾಸಕ ಆನಂದ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ವರದಿ ಪುರಂದರ್ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಮಹಾಸಂಸ್ಥಾನದ ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ ಶಾಂತವೀರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಿಸಿ, ಚಿತ್ರದುರ್ಗದ ಶ್ರೀ ಕೃಷ್ಣ ಯಾದವ ಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರುಗಳಾದಂತಹ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಿಸಿ, ಶಿವಮೊಗ್ಗದ ಶ್ರೀ ನಾರಾಯಣ ಗುರು ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಕನಕದಾಸರ ಅಧ್ಯಯನ ಪೀಠ ಇದೆ, ಕಾಗಿನೆಲೆ ಅಭಿವೃದ್ಧಿ ನಿಗಮ ಇದೆ. ಹಾಗಾಗಿ ಇನ್ನು ಬೆಂಗಳೂರಿನಲ್ಲಿರ್ತಕ್ಕಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಕನಕದಾಸರ ಸಂಶೋಧನಾ ಕೇಂದ್ರ ಇವತ್ತು ಕನಕದಾಸರ ಕೀರ್ತನೆಗಳನ್ನ, ಸಾಹಿತ್ಯವನ್ನ ಎಲ್ಲ ಭಾಷೆಗಳಲ್ಲಿ ಭಾಷಾಂತರ ಮಾಡ್ತಕ್ಕಂತಹ ಸಮಗ್ರ ಯೋಜನೆ ಕೂಡ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲರ ಮುಂದಿರ್ತಕ್ಕಂಥ ಕನಕದಾಸರ ಪ್ರತಿಮೆ ಆದಷ್ಟು ಬೇಗ ಮತ್ತು ನಮ್ಮ ಶಾಖಾ ಮಠದಲ್ಲಿ ನಿಲ್ಲಲಿ. ಕನಕದಾಸರ ಆ ವಿಗ್ರಹವನ್ನ ನೋಡಿ ನಮ್ಮ ಕಣ್ತುಂಬಿಕೊಂಡು ಪುಣ್ಯವನ್ನ ಸಂಪಾದನೆ ಮಾಡ್ತಕ್ಕಂಥ ಕೆಲಸ ಆಗಲಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪೂಜ್ಯ ಈಶ್ವರಾನಂದಪುರಿ ಸ್ವಾಮೀಜಿಗಳ ಜೊತೆಗಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಅವರಿಗೆ ಜೊತೆ ಜೊತೆಯಾಗಿ ನಿಂತು ಬಹುಶಃ ಈ ಕಾರ್ಯವನ್ನು ಆದಷ್ಟು ಬೇಗ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಷ್ಟೊಂದು ಕಷ್ಟಪಟ್ಟು ಈ ಹೊಸದುರ್ಗ ಶಾಖಾ ಮಠದ ಎಲ್ಲ ನಿರ್ಮಾಣಕ್ಕೆ ಕಾರಣೀಭೂತರಾದಂತಹ ನಮ್ಮ ಪರಮ ಪೂಜ್ಯ ಈಶ್ವರ ಕನಕದಾಸರ ಸಂದೇಶ ಇವತ್ತು ಪ್ರಸ್ತುತ ಆಗ್ತಾ ಹೋಗ್ತದೆ.
ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ಇಡೀ ಜಾಗತಿಕ ಮಟ್ಟದಲ್ಲಿ ಸಮಾನತೆಯ ಸಂದೇಶ, ಆ ಜ್ಯೋತಿ ಇವತ್ತು ಕೂಡ ಇಲ್ಲಿ ಬೆಳಗ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಬಹುಶಃ ಕನಕದಾಸರು ನಮ್ಮ ಅನೇಕ ಸಮಸ್ಯೆಗಳಿಗೆ ಇವತ್ತು ಪರಿಹಾರವನ್ನ ಕೊಡ್ತಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಅಂತ ಹೇಳಿದಂತ ಕನಕದಾಸರು ಇವತ್ತಿನ ಯುವ ಪೀಳಿಗೆಯನ್ನ ನೋಡುವಂತ ಸಂದರ್ಭದಲ್ಲಿ, ವಿದ್ಯಾರ್ಥಿಗಳನ್ನು ನೋಡುವಂತ ಸಂದರ್ಭದಲ್ಲಿ ಅವ್ರಲ್ಲಿರ್ತಕ್ಕಂಥ ಹತಾಶೆ ಮನೋಭಾವ, ಇವತ್ತು ಏನ್ ನಮಗೆ ಆತಂಕದ ಮನೋಭಾವವನ್ನ ತೊಡೆದು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಕನಕದಾಸರು ನಮಗೆ ಉತ್ತರವನ್ನ ಕೊಡ್ತಾರೆ. ಬಂಧುಗಳೇ, ಇವತ್ತು ನಮ್ಮ ಯುವ ಪೀಳಿಗೆ, ನಮ್ಮ ವಿದ್ಯಾರ್ಥಿ ಕನಕದಾಸರ ಸಂದೇಶವನ್ನ ನಮ್ಮನ್ನು ಅಳವಡಿಸಿಕೊಂಡು ಕನಕ ಗುರುಪೀಠದ ಸ್ಥಾಪನೆ ಆಯಿತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಬಂಧುಗಳು ನಾವು ಇವತ್ತು ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಶ್ರೇಣೀಕೃತ ವರ್ಗ ಸಂಘರ್ಷದಲ್ಲಿ ಭಾರತದ ಈ ಏನು ಈ ಎಲ್ಲ ಅಸಮಾನತೆಯನ್ನು ನೈತಿಕ ಹೊಣೆಗಾರಿಕೆ ಹಿರಿಯಣ್ಣನಾದಂತಹ ಕುರುಬ ಸಮಾಜದ ಮೇಲಿದೆ ಬಂಧುಗಳೇ ಈ ರಾಜ್ಯದಲ್ಲಿ ಎನ್ನುವಂಥ ಮಾತನ್ನ ಬಹಳ ಎಚ್ಚರಿಕೆಯಿಂದ ನಾವು ಗಮನಿಸಬೇಕಾಗಿದೆ. ಹಾಗಾಗಿ ಈ ನಾಡಿನ ಎಲ್ಲ ಹಿಂದೂ ವರ್ಗಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮೆಲ್ಲರ ನಾಯಕರು, ನಮ್ಮೆಲ್ಲರ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲ್ಲ ಶೋಷಿತ ವರ್ಗಗಳ ದನಿ ಇಡೀ ರಾಷ್ಟ್ರದಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ಹೊಸದುರ್ಗದ ಶಾಖಾ ಮಠ ಇವತ್ತು ಪೂಜ್ಯ ಈಶ್ವರಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ, ವಿಶೇಷವಾಗಿ ನಾನು ಹೊಸದುರ್ಗ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ನಮ್ಮ ಹಿರಿಯ ನಾಯಕರಾದ ಬಿ ಜಿ ಗೋವಿಂದಪ್ಪರು ಬಹಳಷ್ಟು ಶ್ರಮ ವಹಿಸಿ ಇವತ್ತು ಬಹುಶಃ ಭಗೀರಥ ಪೀಠ ಹೊಸದುರ್ಗದಲ್ಲಿ ಆರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಬಿ ಜಿ ಗೋವಿಂದಪ್ಪನವರ ಶ್ರಮ ಬಹಳಷ್ಟು ಇದೆ ಎನ್ನುವಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಬೇಕಾಗ್ತದೆ. ಈಶ್ವರಾನಂದಪುರಿ ಮಹಾಸ್ವಾಮಿಗಳು ಹಾಕೊಂಡಿದ್ದಾರೆ. ಇಡೀ ದೇಶದಲ್ಲೇ ಇವತ್ತು ನಾವು ಕನಕದಾಸರ ಆ ಪ್ರತಿಮೆ ಇವತ್ತು ಪ್ರತಿಷ್ಠಾಪನೆ ಆದರೆ ಜಗತ್ತಿನ ಎಲ್ಲಾ ಭಾಗದಿಂದಲೂ ಕೂಡ ಕನಕದಾಸರ ದರ್ಶನಕ್ಕೆ ಇವತ್ತು ಹೊಸದುರ್ಗ ಶಾಖಾ ಮಠಕ್ಕೆ ಬಂಧುಗಳು ಬರ್ತಾರೆ ಎನ್ನುವಂಥದ್ದು ಸತ್ಯವಾದಂತಹ ವಿಷಯ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ನಾವು ನಮ್ಮ ಪೂಜ್ಯರ ಕೈ ಬಲಪಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಜೊತೆಯಾಗಿ ಹೋರಾಟವನ್ನ ಮಾಡಬೇಕಾಗಿದೆ. ವಿಶೇಷವಾಗಿ ಕನಕದಾಸರ ತತ್ವ ಸಂದೇಶಗಳು, ಕನಕದಾಸರ ಕೀರ್ತನೆಗಳು. ಎರಡು ನಿಮಿಷ ನೀವು ಯೋಚನೆ ಮಾಡಿ. ತಲ್ಲಣಿಸದಿರು ಕಂಡು ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಬೆಟ್ಟದಲ್ಲಿ ಹುಟ್ಟಿದ ವೃಕ್ಷಕ್ಕೆ ನೀರೆರೆದವರು ಯಾರೋ? ಅರಣ್ಯದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿದವರು ಯಾರೋ? ನಿಮ್ಮನ್ನ ಕಾಯ್ತಾನೆ, ದುಡುಕಬೇಡಿ, ಅವಸರ ಮಾಡಬೇಡಿ ಅನ್ನುವಂಥ ಈ ಕನಕದಾಸರ ತತ್ವ ಸಂದೇಶ ಇವತ್ತು ಎಲ್ಲರೂ ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಬಹುಶಃ ನಮ್ಮ ಮುಂದಿನ ಜೀವನ ಬಹಳ ಸುಂದರಮಯ. ಇವತ್ತು ಬೃಹದಾಕಾರವಾಗಿ ಎಲ್ಲ ಕಡೆ ಕೂಡ ಬೆಳೆದಿದೆ. ಹಾಗಾಗಿ ನಮ್ಮ ಪೂಜ್ಯ ಈಶ್ವರಾನಂದಪುರಿ ಸ್ವಾಮೀಜಿಗಳು ಬಹುಶಃ ಹೊಸದುರ್ಗದಲ್ಲಿ, ಬಹುಶಃ ನಮ್ಮ ಬಿ ಜಿ ಗೋವಿಂದಪ್ಪನವರು ಹೊಸದುರ್ಗದಲ್ಲಿ ನಮ್ಮ ನಮ್ಮ ದೊಡ್ಡ ಸಮಾಜ ಎಲ್ಲ ಭಾಗದಲ್ಲೂ ಕೂಡ ನಮ್ಮ ಶಾಖಾ ಮಠಗಳಾಗಬೇಕು ಅನ್ನುವಂಥ ಪ್ರಸ್ತಾವನೆ ಬಂದಾಗ ನಮ್ಮ ಪೂಜ್ಯ ಜಗದ್ಗುರುಗಳಾದಂತಹ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ನಮ್ಮ ಕಾಗಿನೆಲೆ ನಲ್ಲಿ ಬೆಳಗಾಂ ಡಿವಿಷನ್ನ ಶಾಖಾ ವಿಭಾಗ ಆಗಿ ನಡೆಯಲಾಯಿತು. ಬೆಂಗಳೂರು ವಿಭಾಗದ ಶಾಖಾ ಮಹಾಸ್ವಾಮಿಗಳು ಕನಕದಾಸರ ತತ್ವ ಸಂದೇಶದ ಬಗ್ಗೆ ತಮ್ಮೆಲ್ಲರೂ ಕೂಡ ಅನೇಕ ವಿಷಯಗಳನ್ನು ತಮ್ಮ ಮುಂದಿಟ್ಟಿದ್ದಾರೆ. ದಾಸಶ್ರೇಷ್ಠ ಕನಕದಾಸರು ಬಹುಶಃ ಈ ನಾಡು ಕಂಡಂತಹ ಅತ್ಯಂತ ಪ್ರ- ಪರಿಣಾಮಕಾರಿ ದಾಸಶ್ರೇಷ್ಠರಲ್ಲಿ, ಕೀರ್ತನಕಾರರಲ್ಲಿ ಒಬ್ಬರು. ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಈ ಎರಡು ಅಂಗಗಳು ಬಹಳಷ್ಟು ನಮ್ಮ ಕನ್ನಡ ಭಾಷೆಯನ್ನ ಶ್ರೀಮಂತಗೊಳಿಸಿವೆ. ಅದರ.